ನೇರವಾಗಿ ಶಿಕ್ಷಣ ಮಂತ್ರಿಗಳ ಜೊತೆಗೆ ಮಾತನಾಡಿದ ಪ್ರಕಾರ, ಚರ್ಚೆ ಮಾಡಿದ ಪ್ರಕಾರ ಮುಂದುವರೆದು ನಮ್ಮ ಧಾರವಾಡ ಆಯುಕ್ತರು ಸಹ ಪ್ರಧಾನ ಕಾರ್ಯದರ್ಶಿಗಳಿಗೆ ಮೇಡಮ್ ರಶ್ಮಿ ಮಹೇಶ್ ಮೇಡಮ್ ಅವ್ರಿಗೂ ಈಗ ಮಾತನಾಡಿ ಎಲ್ಲ ಡೀಟೇಲ್ಸ್ ಅನ್ನ ಇವತ್ತಿನ ಇವತ್ತನೇ ವರದಿ ಕೊಡ್ಲಿಕ್ಕೆ ಹೇಳಿದ್ದಾರೆ. ಕ್ರಮಕ್ಕೆ ಶಿಫಾರಸು ಖಂಡಿತ ಹೋಗ್ತದೆ.
ಇವತ್ತು ನಮ್ಮ ಇಟಗಿ ಗ್ರಾಮದ ಈ ಒಂದು ಪ್ರಮುಖ ಘಟ್ಟ ಏನಂದ್ರೆ, ಇಷ್ಟವರೆಗೂ 20-30 ವರ್ಷದ ಹಿಂದ್ಗಡೆ ಯಾವುದೇ ಒಂದು ಯೋಜನೆಗಳನ್ನ ನಮ್ಮ ಊರಿಗೆ ತಾನಾಗ ಸರ್ಕಾರ ಸ್ಯಾಂಕ್ಷನ್ ಮಾಡಿದ್ರು ಕೂಡ ರದ್ದು ಮಾಡ್ಕೊಂತಾನೆ ಬಂದವರು, ರದ್ದು ಮಾಡ್ಕೊಂತ ಬಂದವರು. ಅವಾಗ ಯಾವಾಗೂ ನಾವು ಹಿಂಗ ಹೋರಾಟ ಮಾಡಿ ನಮಗೆ ಯಾರೂ ಸಹಕಾರ ಇಲ್ದಕ್ಕ ನಾವು ಅದನ್ನ ಹೊಳೆ ಸ್ಥಾಪನೆ ಮಾಡುವಂತದ್ದು ನಡೆದಿಲ್ಲ. ಇವತ್ತೇನಾಗತ್ತೆ, ಈ ನಮ್ಮ ಇಬ್ಬರು ಮಾಜಿ ಶಾಸಕರುಗಳು ಮತ್ತು ನಮ್ಮ ರೈತ ಮುಖಂಡರುಗಳು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ, ನಮ್ಮೆಲ್ಲ ಮುದ್ದು ಮಕ್ಕಳ ಹೋರಾಟ, ನಮ್ಮ ಇಟಗಿ ಗ್ರಾಮದ ಗುರು ಹಿರಿಯರ ಆಶೀರ್ವಾದದಿಂದ ಮತ್ತೆ ಒಳ್ಳೆ ಕನ್ನಡ ಶಾಲೆ ನಮಗ ಸ್ಯಾಂಕ್ಷನ್ ಆಗುವಂತ ಭರವಸೆ ಕೊಟ್ಟಿದ್ದಾರೆ ರಾಜ್ಯದ ಶಿಕ್ಷಣ ಮಂತ್ರಿಗಳು ಅವರಿಗೆ.